Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇದೇ ಎಚ್ ಪಿ ಪೆಟ್ರೋಲ್ ಪಂಪಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ರಾತ್ರಿ ಬಂದು ಇಲ್ಲೇ ಮಕ್ಕಂಡಿದ್ದೆ. ಕರೆಕ್ಟ್ ಮೂರು ಗಂಟೆ ತನಕ ಹೊಡೆದೆ ಗುರು. ಮೂರು ಗಂಟೆಗೆ ನಿದ್ದೆ ಬಂತು. ಇನ್ನೇನು ಇನ್ನು ಹೈದ್ರಾಬಾದ್ ಇಲ್ಲಿಂದ ಕರೆಕ್ಟ್ ನಿಂದು ನೂರ ಎಪ್ಪತ್ತು ನೂರ ಎಂಬತ್ತು ಕಿಲೋಮೀಟ್ರ್ ಇತ್ತು. ಈ ಬಂಕ್ ಒಳಗೆ ಯೂ ಟರ್ನ್ ಮಾಡ್ಕೊಬಂದು ಹಾಕಿದೆ. ನಾವು ಹೋಗ್ಬೇಕಾಗಿರೋದು ಅತ್ಲಾಗೆ. ಯೂ ಟರ್ನ್ ಅಲ್ಲೇ ಐತೆ. ಅಲ್ಲಿಂದ ಬಂದು ಇಲ್ಲಿ ಹಾಕಿ ಮಕ್ಕಂಡಿದ್ದೀವಿ ನೋಡಿ. ಒಂಬತ್ತು ಗಂಟೆಗೆ ಎದ್ದೀವಿ. ಇವಾಗ ಮಕ್ಕ ತೊಳ್ಕೊಂಡು ಫ್ರೆಶ್ ಆಗಿ ಟೀ ಕುಡ್ದು ಹೊಲ್ಟಿದ್ದೀವಿ ನೋಡಿ. ಇಲ್ಲೊಂದು ಚೂರು ಹೊರಗೆ ಬಂದೈತೆ ಅಷ್ಟೇ. ಹಿಂದೆ ಮಾಲು ಸೈಡಿಗೆ ಅಲ್ಲೆಲ್ಲೆಲ್ಲೆಲ್ಲಿ ಒಂಚೂರು ಕಾಣ್ತೈತೆ ಅಷ್ಟೇ. ಇವಾಗ ಇನ್ನೇನು ಹೊರಡೋದೆ. ಟರ್ನ್ ಮಾಡ್ಕೆ ಬಂದೆ. ಆ ಕಡೆ ನೋಡಿ, ರೈಟ್ ಸೈಡ್ಗೆ ಇರೋದು ಬಂಕು. ಅಲ್ಲೋಗಿ ಯೂ ಟರ್ನ್ ಮಾಡ್ಕೆ ಬಂದೆ. ಇವಾಗ ಇನ್ನೇನು ಹೊರಡ್ತಾ ಇದ್ದೀನಿ. ಯಾವ್ದೋ ಗುರು ನಮ್ಮ ದುರ್ಗದ ಗಾಡಿ ಇದು, ಐವತ್ತು ಎಂಬತ್ತು ಗಾಡಿ ನಂಬರು. ಮೋಸ್ಟ್ಲಿ ಹಿರಿಯೂರ್ ಗಾಡಿ ಇರ್ಬೇಕು. ಧನಲಕ್ಷ್ಮಿ ಟ್ರಾನ್ಸ್ಪೋರ್ಟ್ ಹಿರಿಯೂರ್ ಗಾಡಿನೇ. ಅಣ್ಣಾಚಿ ನೇಮ್ ಬೋರ್ಡ್ ಐತೆ. ಅದು ಹಿರಿಯೂರಾಗೂ ಅಣ್ಣಾಚಾರ್ ಭಾಳ ಇದಾರೆ, ಅವರೇ ಇರ್ಬೋದು ಅನ್ಸುತ್ತೆ. ಧನಲಕ್ಷ್ಮಿ ನೇಮ್ ಬೋರ್ಡ್ ಅಲ್ಲ ಅದು, ನಮ್ ದುರ್ಗ ಪಾಸಿಂಗ್ ಇರೋದು ನೋಡಿ. ಹೋಗ್ತಾ ಇದೀವಿ ಇವಾಗೆಲ್ಲ. ನಾವು ಹೋಗಿ ಫಾಸ್ಟ್ ಫುಡ್ಡಿಗೆ ನಿಲ್ಸಕ್ ಗುರು. ಅಡುಗೆ ಮಾಡ್ಕೊಳಕ್ಕೆ ಟೈಮ್ ಇಲ್ಲ ಇವಾಗ, ಮಾಡಕ್ಕೂ ಆಗಲ್ಲ. ಅಲ್ಲೇ ಒಂಬತ್ತು ಗಂಟೆ ಆಗತ್ತೆ. ನೂರ ತೊಂಬತ್ತು ಕಿಲೋಮೀಟರ್ ಐತ್ ಗುರು ಹೈದ್ರಾಬಾದ್ ಇನ್ನು ಇಲ್ಲಿಂದ. ಆರಾಮಾಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗ್ತೀವಿ, ಟೆನ್ಷನ್ ತಾಣೋದ್ ಬೇಡ. ನಾಳೆ ಬೆಳಿಗ್ಗೆನೇ ಹೋಗಿ ಖಾಲಿ ಮಾಡೋಣ ನೋಡಿ. ಹೋಗ್ತಾ ಇದೀವಿ, ಹೋಗ್ತಾ ಇರೋದೆ. ಮುಂದೆ ಎಲ್ಲಾದ್ರೂ ತಿಂಡಿ ನಿಲ್ಸಿ ಸಿಗೋಣ ಬನ್ನಿ. ಇವಾಗ ತಿಂಡಿ ಮಾಡೋಣ ಅಂತ ನಿಲ್ಸಿದೀವಿ. ತಿಂಡಿ ಮಾಡ್ತೀವಿ ನೋಡಿ. ಇಲ್ಲಿ ಫ್ಯಾಮಿಲಿ ಡಬ್ಬಕ್ಕೆ ನಿಲ್ಸಿದ್ವಿ. ಫಾಸ್ಟ್ ಫುಡ್ಡು ಇಲ್ಲಿ ಕಾಣಲಿಲ್ಲ. ಇನ್ನು ಮುಂದಕ್ಕೆ ಇನ್ನೆಲ್ಲಿ ಹೋಗೋದು? ಅಲ್ಲಿ ಹತ್ತು ಗಂಟೆ ಆಗಿತ್ತು ಟೈಮು. ಬೇಗ ಬೇಗ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತೇಳಿ, ಇನ್ನೊಂದು ಜರ್ನಿ ಭಾಳ ದೂರ ಐತೆ ಅಂತೇಳಿ ಇಲ್ಲೇ ನಿಲ್ಸಿದ್ವಿ ನೋಡಿ.
ಆನೆ ಮರಿ.
ಪೂರಿ ಆರ್ಡ್ರ್ ಮಾಡಿದ್ದೀವಿ, ಒಂದೇಟಿಗೆ ತಿನ್ನೋಣ ಬನ್ನಿ. ನೋಡಿ ಗುರು, ಪೂರಿ ತಂದು ಕೊಟ್ಟಾನೆ, ಫುಲ್ ರೋಸ್ಟ್ ಮಾಡ್ಬಿಟ್ಟಾನೆ. ಇವಾಗ ಫ್ರೆಶ್ ಮಾಡ್ಕೊಡ್ತಿರೋದು ನೋಡಿ. ಪೂರಿನ ಮಾಡಿ ಮಾಡ್ಕೊಡ್ತಿರೋದು. ಇನ್ನೊಂದು ಪ್ಲೇಟ್ ಬಂತು ನೋಡಿ. ನಮ್ಮ ಗಾಡಿ ಇಲ್ಲಿದೆ. ಹೊಂಟೆ ನೋಡಿ ಗುರು ಪೂರಿ ತಿಂದು. ರಾತ್ರಿ ಸರಿಯಾಗಿ ನಿದ್ದಾಗಿಲ್ಲ. ಮೂರು ಗಂಟೆಗೆ ಮಕ್ಕಂಡಿರೋದು. ಕಣ್ಣು ನೋಡಿ ಹೆಂಗ್ ಕೆಂಪು ಕಾಣ್ತಿದಾವೆ. ಮೂರು ಗಂಟೆಗೆ ಮಕ್ಕಂಡು ಒಂದು ಎಷ್ಟೊತ್ತಿಗೆ ಅಂದ್ರೆ ಎಂಟು ಗಂಟೆಗೆ ಎದ್ದಿದ್ದೀವಿ. ಒಂದು ಒಂದು ನಾಲ್ಕೈದು ಅವರ್ ನಿದ್ದೆ ಆಗೈತೆ. ಮೂರು ಗಂಟೆಯಿಂದ ಒಂದು ಒಂದು ಐದು ಅವರ್ ನಿದ್ದೆ ಆಗೈತೆ. ಇವಾಗ ಕ್ಲಿಯರ್ ಇದ್ದೀನಿ. ಇವಾಗ ಮತ್ತೆ ನಾನ್ ಸ್ಟಾಪ್ ಬೆಂಗ್ಳೂರು ಗಂಟೆ ಹೊಡಿಯೋದು. ಇನ್ನು ಎಷ್ಟೈತೆ ಗುರು? ಒಂದು ಎಂಟುನೂರು, ಎಂಟುನೂರು ಇಲ್ಲ, ಹೈದ್ರಾಬಾದ್ ಒಂದು ಇನ್ನೂರು, ನೂರ ಐವತ್ತು ಕಿಲೋಮೀಟ್ರ್ ಹೈದ್ರಾಬಾದ್ ಐತೆ. ಇಲ್ಲ ಒಂದು ಆರುನೂರು ಏಳ್ನೂರ ಐವತ್ತು ಕಿಲೋಮೀಟ್ರ್ ಐತೆ. ಆರಾಮಾಗಿ ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ಬೋದು. ಮಕ್ಕಂಡು ಹೋದ್ರೂ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಹೋಗಿ ಹೋಗ್ತೀನಿ. ಇದೇನು ಜೆ ಸಿ ಪಿಯಾಗ ಅನ್ಲೋಡ್ ಮಾಡೋದು, ಲೇಬರ್ನೇ ಚೀಲ ಒತ್ತಾಕ್ಬೇಕು ಅನ್ನೋದಿಲ್ಲ ಏನಿಲ್ಲ. ನೋಡೋಣ, ಅಲ್ಲಿ ಬೆಂಗ್ಳೂರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಜೆ ಲೇಬರ್ ಅನ್ಲೋಡ್ ಮಾಡೋದು ಏನೋ ಇದು ಗುರು ಜೆ ಸಿ ಪಿಗೆ ಅನ್ಲೋಡ್ ಮಾಡೋದಂತೇಳಿ. ಅಲ್ಲಿಗೆ ಹೋಗೋ ತಕ್ಕನ ಏನು ಗೊತ್ತಲ್ಲ, ಸದ್ಯಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗಮ್ಮ. R T O check post ಬಂತು ನೋಡಿ ಗುರು, ಸಂಗಾರೆಡ್ಡಿ ಆರ್ ಟಿ ಒ ಅಂತೆ. ಅದು ಎಲ್ಲೈತೆ ಏನೋ? ಹಾಂ, ಇಲ್ಲೇ ಲೆಫ್ಟ್ ಸೈಡಿಗೆ ಕಾಣ್ತಾ ಐತೆ ನೋಡಿ. ಇಲ್ಲಿ ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋದ್ರೆ ಇಲ್ಲಲ್ಲ ಗುರು, ಮುಂದಕ್ಕಿರೋದು. ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋದ್ರೆ ಬಂದು ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ಈಗ ಒಂದು ಗಾಡಿಗೆ ಆರ್ನೂರು ಏಳ್ನೂರು ಇರುತ್ತೆ ಅನ್ಕೊಳ್ಳಿ, ಒನ್ ಟು ಡಬಲ್ ಕಸ್ಕೊಂಡು ಹೋಗ್ತಾರೆ. ಇದೇ ನೋಡಿ, ಏನ್ ಹಂಗೆ ಸಾಲ ಕೊಟ್ಟಾರ ಮಾಡ್ದಂಗೆ ಮಾಡ್ತಾರೆ ಬಡ್ಡಿ ಮಕ್ಳು.
ಕರಿಯೋದ್ ನೋಡ.
ಕರಿತಾ ಇದಾರೆ, ಊಟಕ್ಕೆ ಕರಿಯರಿ, ಊಟಕ್ಕೆ ಕರಿತಾರಲ್ಲ ಆ ರೇಂಜಿಗೆ ಕರಿತಿರೋದು ನೋಡಿ. ಅಲ್ಲಿ ಕಾಣಿಸ್ತಾರೆ ನೋಡಿ ಇವಾಗ ಒಬ್ನು. ಇವರೆಲ್ಲ ಯಾರು ಅನ್ನೋದೇ ಗೊತ್ತಿಲ್ಲ ಗುರು, ಕೈ ಅಂತಿದಾರೆ ನೋಡಿ. ಎಂಟ್ರಿ
ಪೊಲೀಸರ ಕೈ ಕೊಟ್ಬಿಡ್ಬೋದ?
ಕೊಟ್ಟಿ ಗುರು, ಆಫ್ ಮಾಡ ಆಡಲೇ. ಕೊಟ್ಟಿ ಗುರು ಎಂಟ್ರಿ ಹೋಗ್ತಾ ಇದೀವಿ ನೋಡಿ ಕೊಟ್ಟು. ಏನ್ ಮಾಡ್ತೀರಾ, ಬಡ್ಡಿ ಕಾಸು ಬಿಡೋದಿಲ್ಲ ಅವರು. ನಾವು ಬಡ್ಡಿ ಕಾಸು ಕೊಟ್ಟು ಹೋಗ್ಲೇಬೇಕು. ಹೋಗ್ಬೇಕಾದ್ರು ಅಷ್ಟೇ, ಬರ್ಬೇಕಾದ್ರೂ ಅಷ್ಟೇ, ಸ್ವಾಗತ ಸುಸ್ವಾಗತ ಅಂತೇಳಿ ಕರೆದು ಕಸ್ಕೊಂಡ್ ಕಳಿಸ್ತಾರೆ. ಎಂ ಪಿ ಬಾರ್ಡ್ರ್ ಬಂದ್ ಮಾಡಿದಾರಲ್ಲ, ಆ ಥರ ಇವು ಬಾರ್ಡ್ರ್ ಬಂದ್ ಮಾಡಿಬಿಟ್ರೆ ಚೆನ್ನಾಗೈತೆ. ಬಾರ್ಡ್ರ್ ಬಂದ್ ಮಾಡಿ ಎಲ್ಲ ಆನ್ಲೈನ್ ಸಿಸ್ಟಮ್ ಮಾಡಿಬಿಡ್ಬೇಕು. ಅಂದರೆ ಓವರ್ಲೋಡ್ ಇತ್ತಂದರೆ ಆನ್ಲೈನ್ನಾಗ ಟೋಲ್ ಗೇಟ್ನಾಗೆ ಸಿ ಸಿ ಕ್ಯಾಮ್ರಾದಾಗ ಚೆಕ್ ಮಾಡಿ ಕೇಸ್ ಹಾಕ್ತಾರಲ್ಲ, ಹಂಗೆ ನಮ್ಮ ಮೈಸೂರು ರೋಡಲ್ಲಿ ಇದೆ ನೋಡಿ. ಸೀಟ್ ಬೆಲ್ಟ್ ಹಾಕಿಲ್ಲ, ಓವರ್ ಸ್ಪೀಡ್ ಹೊಡೆದಟ್ಟಿಗೆ ಇದು ಸೀದಾ ಚಲನ್ ಮನೆಗೆ ಬರುತ್ತಲ್ಲ ಕೇಸ್ ಸ್ಲಿಪ್ಪು, ಆ ಥರ ಮಾಡಿಬಿಟ್ರೆ ಡಿಜಿಟಲ್ದು ದೇಶ ಮಾಡಬೇಕು. ಈ ಆರ್ ಟಿ ಒಳಗೆ ಕಾಲಾಗ ಬೇಸತ್ತು ಹೋಗ್ಬಿಟ್ಟಿವಿ ಡ್ರೈವರ್ಗಳಂತೂ. ಇದು ಆಂಧ್ರ ಮತ್ತು ಇನ್ನು ರಾಜಸ್ಥಾನಲ್ಲಂತೂ ಗುರು, ರಾಜಸ್ಥಾನಾಗ ನಾವು ಹೋಗಲ್ಲ, ನಾವು ಹೋಗೋದು ಈ ಕಡೆ ಎಮ್ ಪಿ ಯು ಪಿ ಮೇಲೆ. ರಾಜಸ್ಥಾನ್ನಾಗ ಓಡಾಡೋರಂತೂ ಪಾಪ ಬೇಸತ್ತು ಬಿಟ್ಟಿದ್ದಾರೆ ಆರ್ ಟಿ ಒ ಕಾಲಾಗೆ. ಆರ್ ಟಿ ಒ ಜೀಪ್ಗೆ ಗುದ್ದುತ್ತಾರೆ ಜನ ಎಲ್ಲಿ, ಮತ್ತೆ ಅವರೆಲ್ಲನ ಇದು ಹೊಡೆದ ಇಟ್ಗೆ ರೋಡಿಗೆ ಅಡ್ಡ ಹೊಡೆದು ಜೀಪ್ನೆಲ್ಲ ಉರುಳಿಸ್ಬಿಟ್ಟಿದ್ದಾರೆ ಗುಜರಾತ್ನಾಗೆ. ಮೋರ್ಬಿನಲ್ಲಿ ಫುಲ್ ಗಲಾಟೆನೇ ಆಗ್ಬಿಟ್ಟಿದೆ ಆರ್ ಟಿ ಒದು. ಆರ್ ಟಿ ಒ ಬಂದ್ ಮಾಡ್ಬೇಕು ಗುರು ಅಲ್ಲೆಲ್ಲ. ನಮ್ಮ ಕಡೆ ಇರ್ತಾರೆ, ನಮ್ಮ ಕಡೆನೂ ಹಂಗೆ ಮಾಡ್ತಾರೆ. ನಮ್ಮ ಕಡೆನು ಅಷ್ಟೊಂದು ಫೋರ್ಜರಿ ಮಾಡಲ್ಲ, ಒಂದು ಲೆಕ್ಕಕ್ಕಿದ್ದಾರೆ ನಮ್ಮ ಕಡೆ. ಬೇರೆ ಸ್ಟೇಟಲ್ಲಿ ಭಾರಿ ಫೋರ್ಜರಿ ಗುರು. ಚಿಕನ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಎಣ್ಣೆ ಹಾಕೋದು ನಮ್ಗೆ ಎಷ್ಟು ಬೇಕಷ್ಟು, ಅಂದರೆ ಒಂದು ಲೆಕ್ಕಕ್ಕೆ ಹಾಕೋಣ. ಹಾಂ, ಸ್ಟಾಪ್ ಮಾಡ. ಫಸ್ಟು ಮೆಣ್ಸಿನ್ಕಾಯಿ ಹಾಕ್ಯಂಬಂದು ಗುರು, ಎಣ್ಣೆ ಫುಲ್ ಕಾದ್ಬಿಟ್ಟತೆ ನೋಡಿ, ಸಿಡಿತಾ ಇದ್ದಾವೆ. ಅದ್ರ ಜೊತೆಗೆ ಹಂಗೆ ಈರುಳ್ಳಿನೂ ಹಾಕೋದು. ಇದು ಕೊತ್ತಂಬರಿ ಕೊಯ್ದಿಟ್ಟಿದ್ದೀವಿ, ಇವಾಗ ಹಾಕಲ್ಲ, ಆಮೇಲೆ ಹಾಕೋದು. ಟೊಮಟೆ ಹಣ್ಣು ಇವಾಗ ಹಾಕಿದ್ರೆ ನುಣ್ಣಗಾಗ್ತತೆ.
ಇವಾಗ ಹಾಕೋದು ಬೇಡ, ಇದನ್ನೆಲ್ಲ ಹಾಕಿ ಒಂಚೂರು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡು ಚಿಕನ್ನು ಅಲ್ಲೇ ತೊಳಸಿ ರೆಡಿ ತೊಳಸಿ ರೆಡಿ ಚಿಕನ್ ತಂದಿರೋದು, ಸ್ಕಿನ್ಲೆಸ್ಸು ಫ್ರೈ ಮಾಡೋದು. ಇವಾಗ ಚಿಕನ್ ಹಾಕೋಣ ಬನ್ನಿ, ಸ್ಟಾಪ್ ಮಾಡೋ. ಈರುಳ್ಳಿ ಚೆನ್ನಾಗೆ ಈ ಥರ ಬೇಯಿಸ್ಕೋಬೇಕು ನೋಡಿ. ಇವಾಗ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಚಮಚ, ಎರಡು ಚಮಚ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಬೇಕು ಗುರು. ಫುಲ್ಲು ರೋಸ್ಟ್ ಆಗ್ಬಿಟ್ಟತ್ತೆ ಈರುಳ್ಳಿ ಮೆಣಸಿನ್ಕಾಯಿ. ರೋಸ್ಟ್ ಇದ್ರೇ ಚೆನ್ನಾಗ ಚಿಕನ್ನಾಗೆ. ಇವಾಗ ಚಿಕನ್ ಹಾಕೋಣ, ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಬೇಕು ನೋಡಿ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಕಟ್ ಮಾಡಿಸ್ಕೊಂಬರೋದು ನಾವು. ನಾವು ಫ್ರೈ ಮಾಡೋದಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿಸಿದ್ದೀವಿ ನೋಡಿ. ಸಾಕು ಈ ಥರ ಒಂದೊಂದು ತುಂಡಿದ್ರೆ ನೋಡಿ. ಅಲ್ಲೆಲ್ಲ ಕ್ಲೀನಾಗಿ ತೊಳೆದು ಕೊಟ್ಟಿದ್ದು, ಇಲ್ಲಾಂದರೆ ನಾನೇ ತೊಳೆದು ಹಾಕ್ತಿದ್ವಿ. ಬೇಗ ಬೇಗ ಹಾಕೋಣ ಗುರು. ಅದು ಇದು ಎಲ್ಲ ಇಳಿದ್ಬಿಡ್ತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ ನೋಡಿ. ಇವಾಗ ಇದು ಚೆನ್ನಾಗಿ ಬೇಯಿಸ್ಬೇಕು ಎಣ್ಣೆಲಿ. ಸ್ವಲ್ಪ ಗ್ಯಾಸ್ ಕಮ್ಮಿ ಇಟ್ಟಿದ್ದೆ ಜಾಸ್ತಿ. ಇದು ಚೆನ್ನಾಗಿ ಬೇಯಿಸಿದ್ಮೇಲೆ ಇದು ಎಣ್ಣೆ ಬಿಟ್ಕೊಳುತ್ತೆ ನೋಡಿ. ಎಲ್ಲ ಮಿಕ್ಸ್ ಮಾಡ್ಬೇಕು. ಇನ್ನು ನಾವು ಐಟಮ್ ಏನು ಹಾಕಿಲ್ಲ, ಐಟಮ್ ಇದಾವೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಉಪ್ಪು ರುಚಿಗೆ ತಕ್ಕಂಗೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ. ನಾವು ಎರಡು ಚಮಚ ಉಪ್ಪು ಹಾಕೋದು, ಎರಡು ಚಮಚ ಹಾಕಿ ಒಂದು ಸ್ವಲ್ಪ ಹಾಕ್ತೀವಿ. ಇನ್ನು ಐಟಮ್ಗಳಿದಾವೆ, ಈ ಕವರ್ ಬೇಡ ಬಿಸಾಕೋದು. ಇದು ಗುರು, ಇದು ಏನಂದರೆ ಚಿಕನ್ ಮಸಾಲೆ, ಇದನ್ನು ಇದನ್ನ ಒಂದು ಚಮಚ ಎರಡು ಚಮಚ ಹಾಕಿದ್ದೀವಿ ಇದು. ಆಮೇಲೆ ಮತ್ತೆ ಇವು ಎವರೆಸ್ಟ್, ಇವು ಚಿಕನ್ ಮಸಾಲ ಒಂದು ಕೊಯ್ಬೇಕಾಯ್ತು ಗೆಳೆಯ. ಇದು ಇದು ಒಂದು ಪಾಕಿಟು, ಒಂದು ಪಾಕಿಟ್ ಹಾಕಿದ್ರೆ ಸಾಕು. ಎಲ್ಲ ಲಾಸ್ಟಿಗೆ ಮಿಕ್ಸ್ ಮಾಡೋದು. ಇವಾಗ ಸುಮ್ಮನೆ ಹಾಕೋದು. ಖಾರದ ಪುಡಿ ಇದೆ ಗುರು, ಚಮಚನೇ ಇಲ್ಲ ಇಲ್ಲಿ. ಖಾರದ ಪುಡಿ ಜಾಸ್ತಿ ಹಾಕ್ಬಾರ್ದು, ಒಂದು ಚಮಚ ಹಾಕಿದ್ದೀನಿ ನನಗೆ ಸಾಕು, ಒಂದು ಚಮಚನೇ. ಅವು ಯಾಕಂದರೆ ಅವು ಮೆಣಸಿನ್ಕಾಯಿ ಖಾರ ಇಲ್ಲ. ಮತ್ತು ಇದು ಯಾವ್ದು ಗುರು, ಇದು ಜೀರಿಗೆ, ಜೀರಿಗೆ ಬೇಡ. ಇದು ಸಾಂಬಾರು ಮಸಾಲ, ಇದು ಒಂಥರ, ಇದು ಎರಡು ಚಮಚ. ಮತ್ತು ಇದು ಧನಿಯಾ ಪುಡಿ, ಇದು ಒಂದು ಚಮಚ, ಒಂದೂವರೆ ಚಮಚ ಹಾಕ್ಬೇಕು ಇದನ್ನ. ಇವಾಗೆಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಹಾಕಿದ್ದೀನಿ ನೋಡಿ. ಇವಾಗ ಫುಲ್ ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ ಎಲ್ಲ ಅದು.
ಇವಾಗ ಘಮ ಘಮ ಸ್ಮೆಲ್ ಬರ್ತಿದೆ ಗುರು. ನೋಡಿ, ಇದು ನಮ್ಮದು ಚಮಚ ಚಿಕ್ಕದಿದೆ, ಎಲ್ಲ ಇದು ಮಿಕ್ಸ್ ಆಗ್ತಿಲ್ಲ. ಇವಾಗ ಅದು ತಳ ಹತ್ತಿದಂಗೆ ಆಗ್ತತೆ. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡು. ಇವಾಗ ಎಲ್ಲ ಕುದಿತೈತೆ ನೋಡಿ, ಇನ್ನೊಂದು ನಾಲ್ಕೈದು ನಿಮಿಷಕ್ಕೆ ಆಗುತ್ತೆ. ಇವಾಗ ಟಮಟೆ ಹಣ್ಣು ಹಾಕೋಣ. ಟಮಟೆ ಹಣ್ಣು ಫಸ್ಟಿಗೆ ಹಾಕಿದ್ರೆ ಎಲ್ಲ ನುಣ್ಣಗಾಗ್ಬಿಡೋದು. ಅದ್ರ ಜೊತೆಗೆ ಕೊತ್ತಂಬರಿನ ಹಾಕಿ ಬಿಟ್ಬಿಡೋದು ಗುರು. ಕೊತ್ತಂಬರಿ ಭಾಳ ಹಾಕ್ತೇನಪ್ಪ. ಕೊತ್ತಂಬರಿ ಇವಾಗ ಹಾಕಿದ್ರೇನೆ ಚೆನ್ನಾಗಿ ಸ್ಮೆಲ್ ಬರೋದು, ಘಮ ಘಮ ಅಂತ ಬರುತ್ತೆ. ನಿಮಗೇನು ಸ್ಮೆಲ್ ಬರಲ್ಲ, ನಮಗೊಂದೇ ಬರೋದು, ನೀವು ನೋಡಿ ಅಷ್ಟೇ. ಇವಾಗ ಘಮ ಘಮ ಅಂತಿದೆ ಗುರು. ರೈಸ್ ಮಾಡಿದ್ದೀವಿ. ಇವಾಗ ಒಂದು ಹತ್ತು ನಿಮಿಷ, ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಬೇಯುತ್ತೆ. ನಮಗೆ ಎಷ್ಟಕ್ಕೆ ಬೇಕು ಅಷ್ಟೇ ಬೇಯಿಸ್ಕೋಬೇಕು, ಜಾಸ್ತಿ ಬೇಯಿಸಿದ್ರೆ ನುಣ್ಣಗಾಗುತ್ತೆ. ನೋಡಿ ಎಲ್ಲ ಮಿಕ್ಸ್ ಆಯ್ತು. ಇವಾಗ ಕುಕ್ಕರಿಗೆ ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ ಬನ್ನಿ. ಒಂದು ಐದು ನಿಮಿಷ ಬಿಟ್ಟು ಸಿಗುಮ. ಒಂದು ಚಿಕನ್ನು ರೆಡಿ ಆಯ್ತು ನೋಡಿ, ಚೆನ್ನಾಗಿ ಕುದ್ದು ರೆಡಿ ಆಗ್ತೈತೆ. ಅಲ್ಲೇ ಮುಕ್ಕಾಲು ಪರ್ಸೆಂಟ್ ಬೆಂದದೆ, ಒಂದು ಐದು ನಿಮ್ ಒಂದು ಕಾಲು ಪರ್ಸೆಂಟ್ ಬೇಯಬೇಕು. ಜಾಸ್ತಿ ನುಣ್ಣಗಾದರೆ ಇನ್ನೊಂದು ಟೈಮ್ ಊಟ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಒಂದೇ ಸಲಿಗೆ ಬೇಯಿಸಿ ರೆಡಿ ಇದ್ದಾನೆ ನಮ್ಮ ಹುಡುಗ. ಅಲ್ಲೇ ಊಟ ಮಾಡ್ಕೊಂಡು ಹೊರಟ್ಬಿಡೋದೆ. ಇಲ್ಲೇ ರಿಂಗ್ ರೋಡ್ ಕೆಳಗೆ ನಿಲ್ಸಿದ್ವಿ, ಇದು ಬ್ರಿಡ್ಜ್ ಕೆಳಗೆ ರಿಂಗ್ ರೋಡು. ಮತ್ತೆ ಬ್ರಿಡ್ಜ್ ಹತ್ತಿದ್ರೆ ಎಂಬತ್ತು ಕಿಲೋಮೀಟ್ರ್ ನಿಲ್ಸೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಅಡುಗೆ ಮಾಡ್ಕೊಂಡ್ವಿ. ಆಯಿತು, ಬನ್ನಿ ಊಟ ಮಾಡಮ್ಮ. ಫ್ರೆಂಡ್ಸ್, ನಮ್ಮದು ಚಿಕನ್ ರೆಡಿ ಆಗಿದೆ ನೋಡಿ. ಇದೇ ಥರ ಮಾಡಿದ್ದು ಮಾಡೋದು ನಾವು ಫ್ರೈ. ಅಂದರೆ ನಾವು ನೀರು ಹಾಕ್ದಂಗೆ ಮಾಡ್ತಿದ್ವಿ. ಸಾಮ್ ಇದು ರೈಸಿಗೆ ಊಟ ಮಾಡೋಕ್ಕಾಗಲ್ಲ, ಫುಲ್ ಡ್ರೈ ಇದು ಡ್ರೈ ಮಾಡಿದರೆ. ನೋಡಿ ರೆಡಿ ಆಯ್ತು, ಬನ್ನಿ ಊಟ ಮಾಡಮ್ಮ. ಎಲ್ಲರೂ ಊಟ ಮಾಡಿ ಬನ್ನಿ, ಕರೀತೀನಿ ನಿಮಗೂ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ವೀಡಿಯೋ ಮುಂದಕ್ಕೆ ಮಾಡ್ತಾಯಿರ್ತೀವಿ. ಬಟ್ ಅಡುಗೆ ಮಾಡೋದೆಲ್ಲ ತೋರಿಸ್ತಿರ್ತೀವಿ ನೋಡಿ. ಬನ್ನಿ ಊಟ ಮಾಡಿ ಸಿಗುಮ. ಬನ್ನಿ ಫ್ರೆಂಡ್ಸ್, ಊಟ ಮಾಡಮ್ಮ, ಊಟ ಮಾಡಮ್ಮ. ರೆಡಿ ಆಯ್ತು ನೋಡಿ, ಊಟ ಮಾಡಿ ಸಿಗೋಣ ಬನ್ನಿ. ಊಟ ಆಯಿತು, ಇವಾಗ ಇನ್ನೇನು ಹೊರಡೋದೆ, ರಿಂಗ್ ರೋಡ್ ಹತ್ತು ಹೊರಡೋದೆ. ಆಯ್ತು ಗೆಳೆಯ, ಆ ಕುಕ್ಕರಿಗೆ ಮುಚ್ಚು. ಹಾಂ ಹೊರಡಮ್ ಸರಿ, ರಿಂಗ್ ರೋಡ್ ಹತ್ತಿ ಸಿಗಮ್ ಬನ್ನಿ. ರಿಂಗ್ ರೋಡ್ ಇಳ್ದು ಬಂದೆ ನೋಡಿ ಇವಾಗ, ಯಾವ್ದೋ ಮದನ್ಪಲ್ಲಿ ಅಂತೇಳಿ ಇದೀವಿ. ರಿಂಗ್ ರೋಡ್ ಕೆಳಗೆ ಇಳ್ದೆ ಇಟ್ಗೆ ಒಂದು ಐದಾರು ಕಿಲೋಮೀಟರ್ ಬಂದ್ವಿ ಗುರು. ರಿಂಗ್ ರೋಡಾಗೆ ನಿದ್ದೆ ತೂಗ್ದಂಗೆ ಆಗ್ಬಿಡ್ತು, ನಿಲ್ಸಲ್ಲ ಅಂದ್ರೆ ಜಾಗ ಇರ್ಲಿಲ್ಲ. ಅಲ್ಲಿ ನಿಲ್ಸಂಗಿಲ್ಲ, ಅಲ್ಲಿ ಒಂದ್ಸಲ ನಿಲ್ಸಿ ಮಕ ತೊಳ್ಕೊಂಡು ಹಂಗೆ ಬಂದ್ವಿ. ಇವಾಗ ಟೀ ಕುಡಿಯೋಣ ಅಂತ ನೋಡ್ತಾ ಇದೀವಿ, ಎಲ್ಲಿ ಜಾಗ ಇಲ್ಲ ನಿಲ್ಸಕ್ಕೆ. ಬೈಕ್ನವ್ರು ನೋಡ್ ಗುರು ಹೆಂಗ್ ಆಟ ಆಡ್ತಾರ ರೋಡ್ನಾಗೆ.
ಇಲ್ಲಿ ಫುಲ್ ಟ್ರಾಫಿಕ್. ಒಂದ್ ಸ್ವಲ್ಪ ಇದು ಶಾತ್ನಗರ್ ಹೋಗಂಟ ಶಾತ್ನಗರ್ ಟೋಲ್ನಾಗ ಹೋಗಿ ಟೀ ಕುಡಿಯೋಣ ಬನ್ನಿ. ಹಗ್ಗ ಏನಾಗಿದಾವ ನೋಡೋಣ ಇನ್ನ. ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದ್ವಿ. ಹಗ್ಗ ಚೆಕ್ ಮಾಡ್ಬೇಕು. ಎಲ್ಲ ಹೈಟೆಕ್ ಓಪನ್ ಆಗ್ಬಿಟ್ಟತ್ ಗುರು. ನೋಡಿ, ಮಾಲೆಲ್ಲ ಕುತ್ಕೊಂಡ್ಬಿಟ್ಟತೆ. ಇಲ್ಲಿ ಮಾಲಿಲ್ಲ, ಇಲ್ಲೇ ಸೆಂಟ್ರಿಗೆ ಇದ್ದಿದ್ದು ಕುತ್ಕೊಂಡತೆ. ನಾನು ಇಲ್ಲೊಂದು ಬೆಲ್ಟ್ ಹಾಕ್ಬೇಕಾಗಿತ್ತು ಖಾಲಿ ಗಾಡಿಗೆ, ದ್ಯಾಸ ಮರ್ತು ಬಿಟ್ಟೆ. ಇದು ರಬ್ಬರ್ ಕಟ್ಟಾಗೈತೆ, ರಬ್ಬರ್ ಹಾಕೋಣ. ಒಂಚೂರು ಹಿಂದೆ ಬಂದ್ಬಿಟ್ಟೈತೆ, ಬರಕ್ ಬರ್ತಿಲ್ಲ. ನಮ್ಮ ಸತೀಶ್ ಅಣ್ಣವ್ರು ಹೇಳಿದ್ರು, ಸಾಲ್ಟೇಜ್ ಕಟ್ ಮಾಡ್ತಾರೆ ಗುರು, ಎಲ್ಲಿ ಉದುರಿಸ್ಬೇಡ ಅಂತೇಳಿ. ಅದಕ್ಕೆ ಕ್ಲೀನಾಗಿ ಹಾಕಿದ್ದು. ಲೋಡ್ ಮಾಡ್ಬೇಕಾರೆ ಕೇಳಿದ್ವಿ, ಕೋಕ್ ಅಂದಾಗ ಗುರು ಸಾಲ್ಟೇಜ್ ಕಟ್ ಮಾಡ್ತಾರೆ, ಕ್ಲೀನಾಗಿ ಹಾಕ್ಕೊಂಡು ಹೋಗಿ ಹಗ್ಗ ಟಾರ್ಪಲ್ ಅಂದಾಗ ಕ್ಲೀನಾಗಿ ಹಾಕಿದೀವಿ. ಹೊರಗೆ ಸೈಡಿಗೆ ಎಲ್ಲಿ ಉಳ್ದಲ್ಲ. ಇಲ್ಲೇ ಟೀ ಕುಡಿಯೋಣ ಅಂತೇಳಿ ನಿಲ್ಸಿದ್ವಿ. ನಮಗೆ ಟೀ ಇರ್ಬೇಕು, ಅವಾಗ ಅವಾಗ ಟೀ ಕುಡ್ದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಯಾಕೆ ಊಟ ಇನ್ನೂ ಮಾಡಿಲ್ಲ, ಟೀ ಕುಡ್ದು ಹೊರಡೋಣ ಬನ್ನಿ.